ಈಗ ತೂತು ಒಲೆ ಕೆಡಿಸ್ತು ಅನ್ನೋ ಲೈನ್ ಎತ್ತಾಕ್ಬಿಟ್ಟು ಮಾತು ಮನೆ ಕೆಡಿಸ್ತು, ಈ ಸ್ನೇಹ ತಲೆ ಕೆಡಿಸ್ತು ಅಂತ. ಆ ಜಾಹ್ನವಿ ಮತ್ತು ಅಶ್ವಿನಿ ಅವರ ಈ ಸ್ನೇಹಕ್ಕೆ ಕತ್ತರಿ ಬೀಳೋದಕ್ಕೆ ಕಾರಣ ಏನು ಅಂತ. ಈ ಜಾಹ್ನವಿ ಅಶ್ವಿನಿ ಸ್ನೇಹ ಇದೆಯಲ್ಲ, ಈ ಸ್ನೇಹ ಮನಸ್ಪೂರ್ವಕವಾಗಿ ಇಲ್ಲಿಂದ ಬಂದಂತಹ ಸ್ನೇಹ ಅಲ್ಲ ಇದು. ತನ್ನ ಲಾಭಕ್ಕೋಸ್ಕರ ಅಶ್ವಿನಿ ಜೊತೆ ಕೈ ಜೋಡಿಸಿದಂಥ ಸ್ನೇಹ. ಆ ಬಿಗ್ ಬಾಸ್ ತೂಕವನ್ನ ಎಲ್ಲೋ ಒಂದು ಕಡೆ ಇವರು ಹಾಳು ಮಾಡ್ತಾ ಇದ್ದಾರೆ. ಅಶ್ವಿನಿ ಮತ್ತು ಜಾಹ್ನವಿಗೆ ಬಕೆಟ್ ಇಟ್ಕೊಂಡು ನಿಂತಿರೋದೇ ಕಾಕ್ರೋಚ್ ಸುಧಿ, ಮತ್ತೆ ಬೇರೆಯವರಿಗೆ ಬಕೆಟ್ ಹಿಡಿಬೇಡ ಅಂತ ಹೇಳ್ತಾರೆ. ಸೆಡೆ ಅಂತಂದ್ರೆ ಚೈಲ್ಡ್ ಅಂತ ಹೇಳ್ತಾರೆ. ಏನಾದ್ರೂ ಅರ್ಥ ಗೊತ್ತಿದ್ದು ಕೂಡ ಸುಳ್ಳು ಹೇಳ್ತಾರೆ. ಅದು ಸುದೀಪ್ ಮುಂದೆ ಸುಳ್ಳು ಹೇಳ್ತಾರೆ, ಕಿಚ್ಚ ಸುದೀಪ್ ಅವರ ಮುಂದೆ ಸುಳ್ಳು ಹೇಳ್ತಾರೆ. ಒಬ್ಬ ಹುಡುಗ ಶರ್ಟ್ ಬಿಚ್ಕೊಂಡು ನಿಂತ್ಕೊಂಡಾಗ ಒಂದು ಹುಡುಗಿ ಅವನನ್ನ ಆ ಥರ ನೋಡಿ ಅಟ್ರಾಕ್ಟ್ ಆಗಿ ಅವನನ್ನ ಆ ಟೈಪಲ್ಲಿ ನೋಡಿದ್ಲು. ರಾಶಿಕಾ ಲವ್ ಅದು ನಿಮಗೇನಾದ್ರೂ ಲವ್ ಅಂತ ಅನ್ಸುತ್ತಾ? ಮೂರು ದಿನಕ್ಕೆ ಲವ್ ಆಗೋಯ್ತಾ? ನಮ್ಮ ಹುಡುಗರು ಒಂದು ಹುಡುಗಿಗೆ ಪ್ರಪೋಸ್ ಮಾಡೋದಕ್ಕೆ ಇಲ್ಲ ಅಂದ್ರೂ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ತಗೋತಾರೆ. ಮಾಡಿದ್ರು ಮಾಡ್ತು, ಇಲ್ಲ ಹೋದ್ರು ಹೋಯ್ತು. ಆದರೆ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಒಂದು ವಾರ ಆಗಿಲ್ಲ, ಆಲ್ರೆಡಿ ಈ ಮಟ್ಟಿಗೆ ಲವ್ವಾ? ನಿಜವಾದ ಲವ್ವಾ ಅದು? ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬಲ್ ಟಿವಿ, ನಾನು ಅಶ್ವದಿವಿತ್. ಎಲ್ಲ ಕಡೆ ಸಹಜವಾಗಿ ಒಂದು ಗಾದೆನ ಬಳಸ್ತಾರೆ, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ. ಈಗ ಆ ತೂತು ಒಲೆ ಕೆಡಿಸ್ತು ಅನ್ನೋ ಲೈನ್ ಎತ್ತಾಕ್ಬಿಟ್ಟು ನಾನು ಅದಕ್ಕೊಂದು ಹೊಸದಾಗಿ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಮಾತು ಮನೆ ಕೆಡಿಸ್ತು, ಈ ಸ್ನೇಹ ತಲೆ ಕೆಡಿಸ್ತು ಅಂತ. ಯಾವ ಸ್ನೇಹ ಅದು? ಬಿಗ್ ಬಾಸ್ ಮನೆಯಲ್ಲಿರುವ ಅಶ್ವಿನಿ ಮತ್ತು ಜಾಹ್ನವಿ ಸ್ನೇಹ. ಮೂರು ವಾರಗಳು ಕಳೆದಿವೆ ಬಿಗ್ ಬಾಸ್ನಲ್ಲಿ. ಇವರ ಸ್ನೇಹ ಇವರ ಸ್ನೇಹಕ್ಕೆ ಬಹುಶಃ ಎರಡು ವಾರ ಕಳೆದಿದೆ. ಇಲ್ಲಿವರೆಗೂ ಇವರ ಸ್ನೇಹದಲ್ಲಿ ಆಡಿದಂಥ ಆಟ ಜನರಿಗೆ ಒಂದು ರೀತಿಯಲ್ಲಿ ಇರಿಟೇಟ್, ಒಂಥರ ಕಾಟ ಅಂತಲೇ ಹೇಳ್ಬೋದು. ಮೂರು ವಾರದಲ್ಲಿ ಇವರ ಸ್ನೇಹದಿಂದ ಆಡಿದಂಥ ಆಟ ಹೊರಗಡೆ ಇರೋ ಜನರಿಗೆ ಒಂದು ರೀತಿ ಕಾಟ. ಹಾಂ, ಸೊ ಹಿಂಗಿರುವಾಗ ಈಗೇನಾಗಿದೆ, ಇಬ್ಬರ ಸ್ನೇಹಕ್ಕೂ ಕತ್ತರಿ ಬಿದ್ದಿದೆ. ಒಂದೇ ಒಂದು ಆನೆ ಮೊಲದ ಕಥೆಯಿಂದ ಇಬ್ಬರ ಸ್ನೇಹಕ್ಕೂ ಕೂಡ ಕತ್ತರಿ ಬಿದ್ದಿದೆ. ಒಂದಷ್ಟು ಪ್ರೋಮೋಗಳಲ್ಲಿ ನಾನು ಗಮನಿಸ್ತಾ ಇದ್ದೆ. ಈ ಸ್ನೇಹಕ್ಕೆ ಕತ್ತರಿ ಬೀಳೋ ಆ ಆನೆ ಆಮೆ ಮೊಲದ ಕತೆ ಏನು? ಅದು ಇವತ್ತಿನ ಸೀಸನ್, ಅಂದರೆ ಇವತ್ತಿನ ಎಪಿಸೋಡ್ನಲ್ಲಿ, ಈ ಸೀಸನ್ನ ಇವತ್ತಿನ ಎಪಿಸೋಡ್ನಲ್ಲಿ ನಾವು ನೋಡಬೇಕಾಗತ್ತೆ. ಆ ಜಾಹ್ನವಿ ಮತ್ತು ಅಶ್ವಿನಿ ಅವರ ಈ ಸ್ನೇಹಕ್ಕೆ ಕತ್ತರಿ ಬೀಳೋದಕ್ಕೆ ಕಾರಣ ಏನು ಅಂತ ಸ್ವಲ್ಪ ಹಿಂದಕ್ಕೆ ಹೋಗೋಣ. ಇವರಿಬ್ಬರ ಸ್ನೇಹ ಅಂದರೆ ಮೊದಲನೇ ವಾರದಲ್ಲಿ ಇವರಿಬ್ಬರ ಯಾವುದೇ ಸ್ನೇಹ ಇರೋದಿಲ್ಲ. ಜಾಹ್ನವಿ ಜಾಹ್ನವಿಯಾಗಿ ಆಟ ಆಡ್ತಿರ್ತಾರೆ, ಅಶ್ವಿನಿ ಅಶ್ವಿನಿಯಾಗಿ ಆಟ ಆಡ್ತಿರ್ತಾರೆ. ಮೊದಲನೇ ವಾರದಲ್ಲಿ ಜಾಹ್ನವಿ ಯಾವ ಪರ್ಫಾರ್ಮೆನ್ಸ್ ಅಂದರೆ ಏನು ಹೈಲೈಟ್ ಅಂತ ಅನಿಸ್ಲೇ ಇಲ್ಲ ಅಲ್ಲಿ. ಎಲ್ಲ ಒಂದು ಕಡೆ ಜಾಹ್ನವಿ ಕಾಮಾಗಿ ಕೂಲಾಗಿ ನಾರ್ಮಲ್ ಆಗಿದ್ದಾರೆ ಅಂತ ಅನಿಸ್ಲಿಕ್ಕೆ ಶುರುವಾಗಿತ್ತು, ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಅಶ್ವಿನಿ ಅವ್ರದ್ದು ಹವಾ ಅವಾಗಿಂದನೂ ಸ್ಟಾರ್ಟ್ ಆಗಿತ್ತು. ರಾಜಮಾತೆ ಅಂತ ತಾನು ತನ್ನನ್ನು ತಾನು ಗುರುತಿಸ್ಕೊಳ್ಳೋದಕ್ಕೆ ಈಗ ಮೊನ್ನೆ ನಿನ್ನೆ ಎಪಿಸೋಡ್ನಲ್ಲಿ ಸುದೀಪ್ ಅವ್ರು ಹೇಳಿದ್ರಲ್ಲ, you are in living ಅಂತ, ಅಂದರೆ ನೀವು ಇದ್ದೀರಾ.
ಗಿಲ್ಲಿ ಮತ್ತು ಅಶ್ವಿನಿ ಇಬ್ಬರು ಮನೇಲಿ ಇದ್ದಾರೆ ಅಂದರೆ ಅದರ ಅರ್ಥ ಸಾವಿರ ಅರ್ಥ ಕೊಡುತ್ತೆ. ಅವ್ರು ಯಾವ ರೀತಿ ಇದ್ದಾರೆ, ಹೆಂಗಿದ್ದಾರೆ, ಹೆಂಗೆ ಹೈಲೈಟ್ ಆಗ್ತಿದ್ದಾರೆ ಅದಲ್ಲ, ಅವ್ರು ಹೆಂಗಾದರೂ ಹೈಲೈಟ್ ಆಗಿ ಮನೇಲಿ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಅವರಿಬ್ಬರು ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಇನ್ನು ಮಿಕ್ಕದವರು ಇದಾರಾ ಇಲ್ವೋ ಅನ್ನೋ ಅನುಮಾನಗಳು, ಇದಾರಾ ಇಲ್ವೋ, ಎಲಿಮಿನೇಟ್ ಆಗಿದಾರಾ ಇದಾರಾ, ಸೊ ಆ ರೀತಿಯಾದಂಥ ಒಂದು ಫೀಲ್ ಕೊಡುತ್ತೆ. ಸೊ ಅದನ್ನು ಭಾಳ ನೀಟಾಗಿ ಹೇಳಿದ್ರು ಸುದೀಪ್, ಭಾಳ ಅಚ್ಚುಕಟ್ಟಾಗಿ ನೀಟಾಗಿ ಹೇಳಿದ್ರು. ಇರಲಿ, ಎರಡನೇ ವಾರದಲ್ಲಿ, ಮೊದಲನೇ ವಾರದ ವೀಕೆಂಡಲ್ಲಿ ಸುದೀಪ್ ಅವರು ಸ್ವಲ್ಪ ಬಿಸಿ ಮುಟ್ಟಿಸುವಂಥ ಕೆಲಸ ಆಗುತ್ತೆ. ಆ ಬಿಸಿ ಮುಟ್ಟಿಸುವಂಥ ಕೆಲಸ ಆದಾಗ ಜಾಹ್ನವಿ ಅವರು ಅನ್ಕೋತಾರೆ, ಓಕೆ ನಾನೆಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ನಾನೆಲ್ಲೂ ಏನು ಮಾಡ್ತಾ ಇಲ್ಲ, ಏನು ಮಾಡಿದ್ರೆ ಆಗುತ್ತೆ ಅಂತ ಯೋಚನೆ ಮಾಡಿದಾಗ ಜಾಹ್ನವಿಗೆ ಬೇಕಾಗಿರೋದು ಓಕೆ ಇವತ್ತು ಹಿಂಗೆ ಮಾತಾಡಿದ್ರೆ ಹಿಂಗೆ ಕಂಟೆಂಟ್, ಹಿಂಗೆ ಗಲಾಟೆ ಮಾಡಿದ್ರೆ ಹಿಂಗೆ ಕಂಟೆಂಟ್. ಸೊ ಈ ಸ್ವಾರ್ಥಕ್ಕಾಗಿ ಅವ್ರೇನು ಮಾಡ್ತಾರೆ, ಅಶ್ವಿನಿ ಜೊತೆ ಕೈ ಮಿಲಾಯ್ ಕೈ ಜೋಡಿಸ್ತಾರೆ. ಅಶ್ವಿನಿ ಜೊತೆ ಕೈ ಜೋಡಿಸಿದಂಥದ್ದು ಇವತ್ತು ಕೈ ಮಿಲಾಯಿಸೋ ಹಂತಕ್ಕೆ ಬಂದಿದೆ. ಅಂದರೆ ಇಬ್ಬರ ಸ್ನೇಹಕ್ಕೆ ಕತ್ತರಿ ಬಿದ್ದುಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಅದು ದೊಡ್ಡದಾಗ್ತಾ ಹೋಗುತ್ತೆ, ಕೈ ಕೈ ಮಿಲಾಯಿಸೋ ಹಂತಕ್ಕೂ ಹೋಗೋ ಸಾಧ್ಯತೆಗಳು ದಟ್ಟವಾಗಿದೆ. ಬೇಕಿದ್ರೆ ನಾನು ಈ ಮಾತು ಸುಳ್ಳು ಅಂದರೆ ನೀವು ಬರೆದಿಟ್ಕೊಳ್ಳಿ ನೋಡಿ ಬೇಕಾದರೆ. ಹಾಂ, ನನಗೆ ಗೊತ್ತಿತ್ತು ಹಂಡ್ರೆಡ್ ಪರ್ಸೆಂಟ್ ಇದೊಂದು ಮನಸ್ಪೂರ್ವಕವಾಗಿ ಹುಟ್ಟಿದಂಥ ಸ್ನೇಹ ಅಲ್ಲ. ಈ ಸ್ನೇಹ ಇತ್ತಲ್ಲ, ಈ ಜಾಹ್ನವಿ ಅಶ್ವಿನಿ ಸ್ನೇಹ ಇತ್ತಲ್ಲ, ಈ ಜಾಹ್ನವಿ ಅಶ್ವಿನಿ ಸ್ನೇಹ ಇದೆಯಲ್ಲ, ಈ ಸ್ನೇಹ ಮನಸ್ಪೂರ್ವಕವಾಗಿ ಇಲ್ಲಿಂದ ಬಂದಂತಹ ಸ್ನೇಹ ಅಲ್ಲ ಇದು. ಇದು ಜಾಹ್ನವಿ ತನ್ನ ಸ್ವಾರ್ಥಕ್ಕಾಗಿ ಮಾಡಿಕೊಂಡಂಥ ಸ್ನೇಹ. ಮೊದಲನೇ ವಾರದಲ್ಲಿ ನಾನು ಝೀರೋ ಸೈಲೆಂಟ್ ಇದ್ದೀನಿ ನಾನು, ಸೊ ಏನಾದ್ರು ವೈಲೆಂಟ್ ಆಗ್ಬೇಕಲ್ಲ ಅಂತ ಅಶ್ವಿನಿ ಜೊತೆ ಕೈ ಜೋಡಿಸಿದಂಥ ಸ್ನೇಹ ಇದು. ತನ್ನ ಲಾಭಕ್ಕೋಸ್ಕರ ಅಶ್ವಿನಿ ಜೊತೆ ಕೈ ಜೋಡಿಸಿದಂಥ ಸ್ನೇಹ. ಇನ್ನು ಅಶ್ವಿನಿ ತಾನು ಏನೇ ಮಾಡಿದ್ರು ಅದಕ್ಕೆ ಇವಳು ಎತ್ತಿ ಎತ್ತಿ ಕೊಡ್ತಾಳೆ, ಒತ್ತಿ ಒತ್ತಿ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ಅಶ್ವಿನಿ ಕೂಡ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪ್ರಯತ್ನ ಅನ್ನೋದಕ್ಕಿಂತಲೂ ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾ ಹೋದ್ರು. ಸೊ ಏನಾಯಿತು, ಇವರಿಬ್ಬರ ಸ್ನೇಹ ಯಾವ ರೀತಿ ಸಾಕ್ತಾ ಹೋಯಿತು ಅಂದ್ರೆ ಅದು ಕೇವಲ ಪರ್ಮನೆಂಟ್ ಅಲ್ಲ, ಟೆಂಪ್ರವರಿಗಷ್ಟೇ, ಒಂದು ಎರಡು ವಾರಕ್ಕಷ್ಟೇ. ಹೋಗ್ತಾ ಹೋಗ್ತಾ ಏನಾಯಿತು, ಇವರಿಬ್ಬರ ಸಹವಾಸ, ಅವರಿಂದ ಇವರು, ಇವರಿಂದ ಅವರು, ಈ ಸಹವಾಸದಿಂದ ನೋಡೋ ಜನರಿಗೆ ಅಸಹ್ಯವಾಗಿ ಕಾಣಲಿಕ್ಕೆ ಶುರುವಾಯಿತು. ಇವರ ಮೇಲೆ ಒಂದು ರೀತಿ ಬೇರೆ ರೀತಿಯಲ್ಲೇ ಪೋರ್ಟ್ರೇ ಆಗೋದಕ್ಕೆ ಶುರುವಾಯಿತು. ಜಾಹ್ನವಿ ಮೇಲೆ ಬಕೆಟು, ಅಶ್ವಿನಿ ಜೊತೆ ಬಕೆಟ್ ಇಟ್ಕೊಂಡು ಅಶ್ವಿನಿ ಹೇಳ್ದಂಗೆ ಕೇಳಿಕೊಂಡು, ಅಶ್ವಿನಿ ಹೇಳಿದ್ದೇ ಸರಿ ಅಂದ್ಕೊಂಡು ಅಶ್ವಿನಿಗೆ ಸಾಗಾರ್ತಿಯಾಗಿ ಜೊತೆಗಾರ್ತಿಯಾಗಿ ಖತರ್ನಾಕ್ ಐಡಿಯಾಗಳನ್ನ ಕೊಡ್ಕೊಂಡು ಇದ್ದಾಳೆ ಇವಳು ವೇಸ್ಟು ಅನ್ನೋ ಥರ ಮಾತು ಶುರುವಾಯಿತು. ಇನ್ನು ಅಶ್ವಿನಿ ದುರಹಂಕಾರಿ, ಪರಮ ಅಹಂಕಾರಿ, ಬಾಯಿಗೆ ಬಂದಂಗೆ ರೂಲ್ಸ್ ಬ್ರೇಕ್ ಮಾಡೋದು, ಬೇರೆಯವ್ರನ್ನ ಬೇರೆ ಥರ ನೋಡೋದು, ಇವಳಿಗೆ ಮಾತ್ರ ರೆಸ್ಪೆಕ್ಟ್ ಕೊಡಬೇಕು, ಅವಳಿಗೆ ಮಾತ್ರ ರೆಸ್ಪೆಕ್ಟ್ ಕೊಡೋಂಗಿಲ್ಲ, ತನಗೆ ಮಾತ್ರ ರೆಸ್ಪೆಕ್ಟು, ನಾನು ಮಾತ್ರ ಯಾರಿಗೂ ರೆಸ್ಪೆಕ್ಟ್ ಕೊಡೋಂಗಿಲ್ಲ, ನಾನು ಇರೋದೇ ಹಿಂಗೆ, ನಾನು ಬೇರೆಯವರು ರೂಲ್ಸ್ ಬ್ರೇಕ್ ಮಾಡಿದ್ರೆ ಅದು ರೂಲ್ಸ್ ಬ್ರೇಕು, ತಾನು ರೂಲ್ಸ್ ಬ್ರೇಕ್ ಮಾಡಿದ್ರೆ ಬ್ರೇಕ್ ರೂಲ್ಸ್ ಇರೋದೇ ಬ್ರೇಕ್ ಮಾಡೋದಕ್ಕೆ. ಈ ರೀತಿ ಮೆಂಟಾಲಿಟಿ ಅಶ್ವಿನಿದು. ಇದು ಒಂಥರ ಜನರಿಗೆ ಹೆಂಗಾಯಿತು ಅಂದರೆ, ಇವರು ಜನರನ್ನ ಅಟೆನ್ಷನ್ ತಗೊಂಡ್ರು ಹೊರತು ಜನರನ್ನ ಮನಸ್ಸನ್ನ ಗೆಲ್ಲೋದ್ರಲ್ಲಿ ಫೇಲ್ಯೂರ್ ಆದರು. ಜನ ಬಿಗ್ ಬಾಸ್ ನೋಡುವಾಗ ಒಂದು ಅಟೆನ್ಷನ್ ಅನ್ನ ತಗೊಂಡ್ರು ವಿನಃ ಈ ಅಶ್ವಿನಿ ಮತ್ತೆ ಜಾಹ್ನವಿ, ಆದ್ರೆ ಜನರ ಮನಸ್ಸನ್ನ ಗೆಲ್ಲುವಲ್ಲಿ ಕಂಪ್ಲೀಟ್ಲಿ ಫೇಲ್ಯೂರ್ ಆಗಿದ್ದಾರೆ. ರಕ್ಷಿತಂದು ಗೆಜ್ಜೆ ಅಲಾಡ್ಸೋ ವಿಚಾರದಲ್ಲಿ ಟಾಪಿಕಲ್ಲಿ ಎಲ್ಲೋ ಒಂದು ಕಡೆ ಅವತ್ತು ಕಣ್ಣೀರು ಹಾಕಿದ್ರು ಜಾಹ್ನವಿ. ಆವಾಗ ಪಶ್ಚಾತ್ತಾಪ ಆಕೆಗೆ ಕಾಡಿದ್ ನಿಜ. ಆದರೆ ಎಲ್ಲೂ ಒಂದೇ ಒಂದು ಸಲವೂ ಈ ಅಶ್ವಿನಿ, ದುರಹಂಕಾರಿ ಅಶ್ವಿನಿ ಗೌಡಗೆ ಎಲ್ಲೂ ಕೂಡ ಪಶ್ಚಾತ್ತಾಪ ಕಾಡಿದ್ದು ನಾನು ಕಾಣಲೇ ಇಲ್ಲ, ನೋಡ್ಲೂ ಇಲ್ಲ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಅಶ್ವಿನಿಯ ದುರಹಂಕಾರದ ಪರಮಾವಧಿ ಇನ್ನೂ ಮುಂದುವರಿತಾ ಇದೆ ಅಂತ ನಾನು ಅದನ್ನೇ ಹೇಳ್ತಾ ಇದ್ದೆ. ಸುದಿ ಆ ಪದವನ್ನು, ಸೆಡೆ ಅನ್ನೋ ಪದವನ್ನು ಬಳಸಿದಾಗ ಅದನ್ನು ಮುಚ್ಚಾಕ್ಲಿಕ್ಕೆ ನೋಡಿದ್ದೆ ಈ Ashwini. That is Ashwini mentality. ಆಕೆ ಕಡೆಯವರಿಗೆ ಅಥವಾ ಆಕೆಗೆ ಯಾರಾದರೂ ಬಾಯಿಗೆ ಬಂದಂಗೆ ಮಾತಾಡ್ತವ್ರೆ ಅಂತಂದರೆ ಅವರನ್ನ ಫೇಸ್ ಮಾಡಲಿಕ್ಕೆ ಈಕೆ ಯಾವ ಲೆವೆಲ್ಗೆ ಬೇಕಾದ್ರೂ ಇಳಿಯೋದಕ್ಕೆ ರೆಡಿ. ಅದೇ ಅವ್ರ ಕಡೆಯವರು ಯಾರಿಗಾದ್ರೂ ಬೇರೆಯವ್ರಿಗೆ ಹೇಳ್ತಾ ಇದ್ದಾರೆ ಅಂದಾಗ ಅದರ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಸಾಧ್ಯ ಇಲ್ಲ, ಅದರ ಕಡೆ ಗಮನನೂ ಕೊಡಲ್ಲ. That is Ashwini. So ಅಲ್ಲೇ ಫೇಲ್ಯೂರ್ ಆಗಿತ್ತು, ಅಲ್ಲೇ ಅವರ ವ್ಯಕ್ತಿತ್ವ ರೀ ಅದು. ತನಗ್ ಮಾತ್ರ, ನಾನು ಮಾತ್ರ, ನಾನು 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 ಅನ್ನೋ ಅಹಮ್ಮಿರೋ ಈ ಅಶ್ವಿನಿ. ತಾನು ನಾನು ನಂದು ಮಾತ್ರ, ನಾನೇ ಸರಿ, ನನಗೆ ಮಾತ್ರ ರೆಸ್ಪೆಕ್ಟ್, ನಾನು ಯಾರಿಗೂ ಕೊಡಲ್ಲ, ನಾನು ಯಾರಿಗೆ ಏನು ಬೇಕಾದ್ರೂ ಅನ್ಬೋದು, ನನಗೆ ಯಾರೂ ಅನ್ನಂಗಿಲ್ಲ, ನಾನು ಯಾರ ಮಧ್ಯಕ್ಕೆ ಬೇಕಾದರೂ ಹೋಗ್ಬೋದು, ನನ್ನ ಮ ನಾನು ನಾವು ನಮ್ಮ ಮಧ್ಯಕ್ಕೆ ಬೇರೆ ಯಾರೂ ಬರಂಗಿಲ್ಲ. ಈ ರೀತಿಯಾಗಿ ಇಷ್ಟರ ಮಟ್ಟಿಗೆ ಇಷ್ಟು ವಿಚಿತ್ರವಾಗಿ, ಅಘೋರವಾಗಿ, ಘನಘೋರವಾಗಿ ಅಹಂಕಾರ, ದುರಹಂಕಾರ, ಸೆಲ್ಫಿಶ್, ಸ್ವಾರ್ಥ ಎಲ್ಲವನ್ನೂ ತನ್ನೊಳಗೆ ತುಂಬಿಕೊಂಡಿರುವ ಏಕೈಕ ಸ್ಪರ್ಧಿ ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿ ಅಂತಂದ್ರೆ ಅದು ಅಶ್ವಿನಿ ಗೌಡ. ಅಹಂಕಾರ ಮಾತ್ರವಲ್ಲ, ದುರಹಂಕಾರ, ಸ್ವಾರ್ಥ, ಗರ್ವ, ಎಲ್ಲವನ್ನೂ ಕೂಡ ಏನೇನಿರಬಾರ್ದು ಒಬ್ಬ ವ್ಯಕ್ತಿಗೆ, ಒಬ್ಬ ವ್ಯಕ್ತಿತ್ವ ಅಥವಾ ವ್ಯಕ್ತಿಗೆ ಏನೆಲ್ಲ ಇರಬಾರ್ದು ಅದೆಲ್ಲವನ್ನೂ ಕೂಡ ಅತಿ ಹೆಚ್ಚಾಗೇ ತುಂಬಿಕೊಂಡಿರುವ ಏಕೈಕ ಬಿಗ್ ಬಾಸ್ ಸ್ಪರ್ಧಿ ಅಂದರೆ ಅದು ಅಶ್ವಿನಿ ಗೌಡ. ಸಿ ಸಮ್ಟೈಮ್ಸ್ ಅವರ ಅಟೆನ್ಷನ್ ಪಡೆದುಕೊಳ್ತಾರೆ, ಅವರು ಮಾಡುವಂಥ ಕೀಟ್ಲೆ ಎಲ್ಲ ಚೆನ್ನಾಗಿರುತ್ತೆ, ಆದರೆ ಅದು ಅತಿರೇಕಕ್ಕೆ ಹೋಗುತ್ತೆ. ನಿಯಮವನ್ನು ಮೀರಿ ಬಿಗ್ ಬಾಸ್ಗೆ ಇವರು ಬೆಲೆ ಕೊಡ್ತಿಲ್ಲ. ಬಿಗ್ ಬಾಸ್ ಅಂತ ಅದಕ್ಕೊಂದು ತೂಕ ಇದೆ, ಆ ಬಿಗ್ ಬಾಸ್ ತೂಕವನ್ನು ಎಲ್ಲೋ ಒಂದು ಕಡೆ ಇವರು ಹಾಳು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಮುಂದಿನ ಸೀಸನ್ಗಳಲ್ಲಿ ಬರುವಂಥವ್ರು ಇಂಥವ್ರನ್ನ ಫಾಲೋ ಮಾಡ್ತಾರೆ, ಇದನ್ನೇ ಮಾಡ್ತಾರೆ. ಆಗ ಬಿಗ್ ಬಾಸ್ ಅನ್ನೋ ಆ ಪಾತ್ರ ಇದೆಯಲ್ಲ, ಅದೊಂದು ಬಿಗ್ ಬಾಸ್ ಅನ್ನೋ ಕಾಣದ ಒಂದು ಶಕ್ತಿ ಇದೆಯಲ್ಲ, ಆ ಶಕ್ತಿ ಕುಂಠಿತ ಆಗೋದು ಸತ್ಯ. ಇಂತಹವರಿಂದ ಅಶ್ವಿನಿ ಅಂತ ಸ್ಪರ್ಧಿಗಳು ಮುಂದಿನ ದಿನಗಳಲ್ಲಿ ಬಂದರೆ ಆ ಕಾಣದ ಬಿಗ್ ಬಾಸ್ ಅನ್ನೋ ಒಂದು ಶಕ್ತಿ ಇದೆಯಲ್ಲ, ಅದಕ್ಕೊಂದು ತೂಕ ಇದೆಯಲ್ಲ, ಅದಕ್ಕೊಂದು ಬೆಲೆ ಇದೆಯಲ್ಲ, ಆ ಮುಂದಿನ ದಿನಗಳಲ್ಲಿ ಇವರನ್ನೇ ನೋಡ್ಕೊಂಡು ಫಾಲೋ ಮಾಡ್ಕೊಂಡು ಬರುವಂಥ ಒಂದಷ್ಟು ಸ್ಪರ್ಧಿಗಳು ಇದೇ ರೀತಿ ಮಾಡಿದ್ರೆ ಆ ಕಾಣದ ಶಕ್ತಿ ಇದೆಯಲ್ಲ ಬಿಗ್ ಬಾಸ್ ಅನ್ನೋ ಶಕ್ತಿಗೆ ಖಂಡಿತವಾಗ್ಲೂ ಸಮಸ್ಯೆ ಆಗುತ್ತೆ, ಅದರ ತೂಕ ಇಳಿಯುತ್ತೆ, ಬೆಲೆ ಕಡಿಮೆ ಆಗುತ್ತೆ. ನಾನು ಹೇಳಿದ್ದು ಸುಳ್ಳು ಅನ್ಸಿದ್ರೆ ಸುಳ್ಳು ಅಂತ ಕಮೆಂಟ್ ಮಾಡಿ, ತಪ್ಪು ಅಂತ ಕಮೆಂಟ್ ಮಾಡಿ, ಸರಿ ಅನ್ಸಿದ್ರೆ ಸರಿ ಅಂತ ಕಮೆಂಟ್ ಮಾಡಿ.
ಸೊ ಹಾಗಾಗಿ ಇವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಅನ್ಫಿಟ್ ಅಂತ ನನಗನ್ಸುತ್ತೆ. ಅನ್ಫಿಟ್ ಅಂತ ಬ ಜಾಹ್ನವಿ ಓಕೆ, ಫಿಟ್ ಇದ್ದಾರೆ, ಅವರೇನು ಸಮಸ್ಯೆ ಇಲ್ಲ, ಜಾಹ್ನವಿ ಓಕೆ. ಆದರೆ ಅಶ್ವಿನಿ ನನ್ನ ಪ್ರಕಾರ ಅಶ್ವಿನಿ ಅಂತ ಕಂಟೆಸ್ಟೆಂಟ್ಗಳು ಬಹುಶಃ ನನಗೆ ಅನ್ಫಿಟ್ ಅಂತ ಅನಿಸ್ತಾ ಇದೆ. ಯಾಕಂತಂದರೆ ಅವ್ರು ಆಡೋ ಆಟ ಆಡಲಿ, ನಾನಿಲ್ಲ ಅಂತಲ್ಲ, ಗಿಲ್ಲಿ ಕೈಲಿ ಅವರು ಚೆನ್ನಾಗಿ ಆಟ ಆಡ್ತಾರೆ, ಆದರೆ ಕೆಲವೊಂದು ಅವರ ನಡವಳಿಕೆಗಳು ಬಿಗ್ ಬಾಸ್ ಅನ್ನೋ ಆ ತೂಕವನ್ನು ಇಳಿಸ್ತಾ ಇದೆ. ಸೊ ಇದನ್ನು ಇದ್ರ ಕಡೆ ಸ್ವಲ್ಪ ಬಿಗ್ ಬಾಸ್ನವರು ಗಮನವನ್ನು ಕೊಡಬೇಕಾಗುತ್ತೆ, ಇಲ್ಲಾಂದರೆ ಬಹಳ ಕಷ್ಟ. ಸೊ ಇಬ್ಬರು ಕೂಡ ಇವತ್ತು ಇಬ್ಬರ ಸ್ನೇಹ ಖತಮ್ ಹೋಗಯ. ಇಬ್ಬರ ಸ್ನೇಹ ಏನು ಕತಮೋ, ಯಾಕೆ ಕತಮೋ, ಹೆಂಗೆ ಕತಮೋ, ಅದು ಏನಾಯಿತು ಆ್ಯಕ್ಚುಲಿ ಇಲ್ಲೂ ಏನಾದರೂ ಡೌಗಳು ಮಾಡ್ತವ್ರಾ? ಇಬ್ಬರು ಮಾತಾಡ್ಕೊಂಬಿಟ್ಟು ನಾವು ಒಟ್ಟಿಗೆ ಇದ್ರೆ ಹಿಂಗೆ ಇಷ್ಟು ದಿನ ಹಿಂಗೆ ನಡೆಸಿದ್ವಿ, ಈಗ ನಾವು ಸುಮ್ಮನೆ ದೂರ ಆಗೋ ಥರ ಡೌ ಮಾಡೋಣ, ಇಬ್ಬರು ಜಗಳ ಆಡೋ ಥರ ಡೌ ಮಾಡೋಣ, ಆವಾಗ ನನ್ನ ಬಗ್ಗೆ ನಿನ್ನ ಹತ್ರ ಏನು ಹೇಳ್ತಾರೆ, ನಿನ್ನ ಬಗ್ಗೆ ನನ್ನ ಹತ್ರ ಏನು ಹೇಳ್ತಾರೆ ನೋಡವಾ ಅಂತ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಅಲ್ಲೂ ಡೌ ಮಾಡಿರೋ ಸಾಧ್ಯತೆ ಐತೆ. ಯಾರನ್ನು ನಂಬಿದ್ರು ಬಿಗ್ ಬಾಸ್ ಮನೆ ಒಳಗಡೆ ಈ ಇಬ್ಬರು ನಂತೂ ನಂಬಲ್ಲ ನಾನು. ಅಲ್ಲೂ ರಾತ್ರಿ ಹೊತ್ತಿನಲ್ಲಿ ಇಲ್ಲ ಬಾತ್ರೂಮಲ್ಲಾರು ಕೂತ್ಕೊಂಡು ಡಿಸ್ಕಸ್ ಮಾಡಿರ್ತಾರೆ. ಅಲ್ಲಾದರೆ ಕ್ಯಾಮ್ರಾ ಇಲ್ಲ, ಅಲ್ಲಾದರೆ ಏನೋ ಮೈಕ್ ವರ್ಕ್ ಆಗಲ್ಲ, ಸೊ ಹಂಗಾಗಿ ಮೈಕ್ ಇಟ್ಬಿಟ್ಟು ಹೋಗಿರ್ತಾರೆ. ಹಾಗಾಗಿ ಹೇಳೋದಕ್ಕಾಗಲ್ಲ, ಇವರು ಹೆಂಗೆ ಬೇಕಾದರೂ ಪ್ಲಾನ್ ಮಾಡಿಕೊಂಡು ಇಲ್ಲಿ ಮತ್ತೂ ಹೊರಗೆ ಒಳಗಡೆ ಇರುವಂಥ ಕಂಟೆಸ್ಟ್ಗಳನ್ನ ಕನ್ಫ್ಯೂಸ್ ಮಾಡಿ ದಬಾಕ್ಸ್ತಾ ಇರ್ಬೋದು. ಈಗ ಇದಕ್ಕೆಲ್ಲ ಗಿಲ್ಲಿ ಬಗ್ಗಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ನೋಡೋಣ, ಸ್ವಲ್ಪ ಸೀರಿಯಸ್ ಅಂದಂಗೆ ಕಾಣ್ತಾ ಇದೆ, ಸೀರಿಯಸ್ಸೋ ಅಥವಾ ಡೌಗಳು ಮಾಡ್ತಾವ್ರೋ ಎಲ್ಲವನ್ನು ಕೂಡ ನೋಡಬೇಕಾಗತ್ತೆ. ಇನ್ನು ಕಿಚ್ಚ ಸುದೀಪ್ ಒಂದಷ್ಟು ವಿಚಾರಗಳನ್ನು ಮಾತಾಡಿದ್ರು, ಚೆನ್ನಾಗಿತ್ತು, ಬಟ್ ಯಾಕೋ ಕಮ್ಮಿ, ಇನ್ನೂ ಏನೋ ಬೇಕಿತ್ತು ಅಂತ ನನಗನ್ನಿಸ್ತು ವೈಯಕ್ತಿಕವಾಗಿ. ನಿಮಗೇನು ಅನಿಸಿದೆ ನೀವು ಅದಕ್ಕೆ ಕಮೆಂಟ್ ಮಾಡಬಹುದು. ಆಮೇಲೆ ಒಂದಷ್ಟು ಎಲಿಮೆಂಟ್ಸ್ಗಳು, ಕಾಮಿಡಿ, ಫನ್, ಸ್ವಲ್ಪ ಎಲ್ಲೋ ಫನ್ ಮೂಮೆಂಟ್ಸ್ಗೆ ಜಾಸ್ತಿ ಗಮನವನ್ನು ಹರಿಸ್ತಾ ಇದ್ದಾರೆ ಸುದೀಪ್ ಅಂತ ನನಗನ್ನಿಸ್ತಾ ಇದೆ. ಅದಕ್ಕೆ ಅಂತ ಸಂಡೇ ಇದೆ, ಬಟ್ ಸಾಟರ್ಡೇ ಸ್ವಲ್ಪ ಜಾಸ್ತಿ ಸ್ವಲ್ಪ ಆರಾಮ ಆರಾಮದಲ್ಲಿ ಸ್ವಲ್ಪ ಫನ್ ಮೂಮೆಂಟ್ ಕಡೆ ಗಮನ ಕೊಡ್ತಾ ಇದ್ದಾರೆ ಅಂತ. ಸ್ವಲ್ಪ ಮಾತನಾಡಲಿಕ್ಕೆ ತುಂಬ ವಿಚಾರ ಇತ್ತು, ಉಗಿಲಿಕ್ಕೆ ಬೈಲಿಕ್ಕೆ ವಿಚಾರ ಇತ್ತು. ಗಿಲ್ಲಿ ಗಡ್ಡದ ವಿಚಾರವಾಗಿ ಅದು ಭಾನುವಾರ ಟಾಪಿಕ್ ಅಲ್ಲ, ಆ್ಯಕ್ಚುಲಿ ಅದು ಶನಿವಾರ ಟಾಪಿಕ್ಕು. ಆ ವಿಚಾರವಾಗಿ ಸಿಕ್ಕಾಬಟ್ಟೆ ಉಗಿಬೇಕಿತ್ತು. ಆಮೇಲೆ ಕೆಂಪೇಗೌಡ ಮೀಸೆ ಬಗ್ಗೆ ಕಮೆಂಟ್ ಮಾಡಬೇಕಿತ್ತು, ಅದ್ರ ಬಗ್ಗೆ ಅಲ್ಲಾದಂಥ ಒಂದಷ್ಟು ಸಮಸ್ಯೆಗಳ ಬಗ್ಗೆ ಅದು ಮಾತಾಡಬೇಕಿತ್ತು ಕಿಚ್ಚ ಅಂತ ನನಗನ್ನಿಸ್ತಾ ಇದೆ. ಓಕೆ, ಅದನ್ನು ಫನ್ನಾಗಿ ತೊಗೊಂಡ್ರು, ಅದು ಕೂಡ ಅದು ಫನ್ನಾಗೇ ನಡೆದೋಯ್ತು, ಹಾಗಾಗಿ ಅದನ್ನು ಅವರು ಕೂಡ ಫನ್ನಾಗೆ ತೊಗೊಂಡ್ರು ಅನ್ಸುತ್ತೆ, ಇರಲಿ ಪರವಾಗಿಲ್ಲ. ಇನ್ನು ಸಡೆ ಅನ್ನೋ ವಿಚಾರಕ್ಕೆ ಸ್ಟ್ಯಾಂಡ್ ತೊಗೊಂಡಿದ್ದು ಗಿಲ್ಲಿ, ಅದ್ರ ಬಗ್ಗೆನೂ ಮಾತಾಡಬೇಕಿತ್ತು. ನೆಕ್ಸ್ಟು ಎಲ್ಲೋ ಒಂದು ಕಡೆ ಅಶ್ವಿನಿ ಅವ್ರನ್ನ ಅಶ್ವಿನಿ ಅವರಿಗೆ ಚಾಟಿ ಬೀಸೋದ್ರಲ್ಲಿ ಸ್ವಲ್ಪ ಕಮ್ಮಿ ಆಯಿತು ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಹೈಲೈಟ್ ಮಾಡಬೇಡಿ ಅಂಥೇಳಿ ಮುಚ್ಚಾಕಿದ್ದನ್ನು ಮಾತನಾಡಲಿಕ್ಕೆ ಕಿಚ್ಚ ಎಲ್ಲ ಸ್ವಲ್ಪ ಭಯಪಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಅದಕ್ಕೆ ಸಾರಿ ಮಾತಾಡಬೇಕಿತ್ತು, ಆ ವಿಚಾರಕ್ಕೆ ಸಾರಿ ವಾಂಚಬೇಕಿತ್ತು, ಆ ವಿಚಾರಕ್ಕೆ ತಲೆ ಎತ್ತಬಾರ್ದು ಅಶ್ವಿನಿ, ಅಲ್ಲೇ ಕುತ್ತಲ್ಲೇ ಕಣ್ಣೀರು ಹಾಕಬೇಕು. ಆ ರೀತಿಯಾಗಿ ಕಿಚ್ಚ ಮಾತಾಡಬೇಕಿತ್ತು, ಗೊತ್ತಿಲ್ಲ ಯಾಕೆ ಮಾತಾಡಲಿಲ್ಲ ಅಂತ. ಇರಲಿ, ಪರವಾಗಿಲ್ಲ, ಓಕೆ, ಒಂದು ರೇಂಜಲ್ಲಿ ವಾಂಚಿದ್ದಾರೆ, ಇರಲಿ, ಅಷ್ಟಾದರೂ ವಾಂತವರಲ್ಲ, ಮುಂಚೆ ಅದು ಇರಲಿಲ್ಲ ಅನ್ನೋ ಥರ ಆಗೋಗಿತ್ತು. ಇನ್ನು ಈ ಇವ್ರ ವಿಚಾರ, ಕಾಕ್ರೋಚ್ ಸುಧಿ ವಿಚಾರಕ್ಕೆ ಬಂದರೆ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಈ ಕಾಕ್ರೋಚ್ ಸುಧಿ ಗೊತ್ತಿಲ್ಲ ನನಗೆ. ಓಕೆ, ಅವರು ಗೆದ್ಕೊಂಡು ಫೈನಲ್ವರೆಗೂ ಫಸ್ಟ್ ಫಿನಾಲಲ್ಲಿ ಅವರು ವಿನ್ ಆಗಿರ್ಬೋದು, ಅಥವಾ ಇಲ್ಲಿವರೆಗೂ ಅವರು ಸೇಫ್ ಸೇವ್ ಆಗಿ ಸೇವ್ ಆಗಿ ಬರ್ತಾ ಇರ್ಬೋದು. ಅವ್ರು ಹೇಳ್ತಾರೆ, ಧ್ರುವಂತ್ಗೆ ಹೇಳ್ತಾರೆ ಬಕೆಟೇ ಜೀವನ, ಜೀವನನೇ ಬಕೆಟ್. ಹಂಗೆ ನೋಡೋಕೆ ಹೋದರೆ ಈ ಇವರಿಬ್ಬರಿಗೆ ಬಕೆಟ್ ಇಟ್ಕೊಂಡು ನಿಂತಿರೋದೇ ಈ ಯಾರು ಅಶ್ವಿನಿ ಮತ್ತು ಜಾನ್ವಿಗೆ ಬಕೆಟ್ ಇಟ್ಕೊಂಡು ನಿಂತಿರೋದೇ ಕಾಕ್ರೋಚ್ ಸುಧಿ, ಮತ್ತು ಬೇರೆಯವರಿಗೆ ಬಕೆಟ್ ಹಿಡಿಬೇಡ ಅಂತ ಹೇಳ್ತಾರೆ. ಪಾಯಿಂಟ್ ನಂಬರ್ ಒಂದು. ಇನ್ನೊಂದು, ಸೆಡೆ ಅಂತಂದರೆ ಚೈಲ್ಡ್ ಅಂತ ಹೇಳ್ತಾರೆ. ಏನಾದರೂ ಅರ್ಥ ಗೊತ್ತಿದ್ದು ಕೂಡ ಸುಳ್ಳು ಹೇಳ್ತಾರೆ. ಅದು ಸುದೀಪ್ ಮುಂದೆ ಸುಳ್ಳು ಹೇಳ್ತಾರೆ, ಕಿಚ್ಚ ಸುದೀಪ್ ಅವರ ಮುಂದೆ ಸುಳ್ಳು ಹೇಳ್ತಾರೆ. ನಾಚಿಕೆ ಆಗಲ್ವೇನ್ರಿ? ಗೊತ್ತಿದ್ದು ಗೊತ್ತಿದ್ದು ಸುಳ್ಳು ಹೇಳ್ತೀರಾ, ಪದದ ಅರ್ಥ ಗೊತ್ತಿದ್ದು ಸುಳ್ಳು ಹೇಳ್ತೀರಾ, ಮೂದೇವಿ ಮತ್ತು ಸೆಡೆಗೆ ಕಂಪೇರ್ ಮಾಡ್ತೀರಾ. ಸ್ವಲ್ಪನಾದರೂ ನಿಮಗೆ ಬುದ್ಧಿ ಇದೆಯೋ ಇಲ್ವೋ, ಅಥವಾ ನೀವು ಬೆಳೆದು ಬಂದಿರೋ ರೀತಿನೇ ಹಂಗೋ ಗೊತ್ತಿಲ್ಲ. ನಿಮ್ಮ ವ್ಯಕ್ತಿತ್ವ ನೀವು ಅದು ಬಿಗ್ ಬಾಸ್ ಹಾಳು ಮಾಡ್ತಿರೋದಲ್ಲ, ನಿಮ್ಮ ವ್ಯಕ್ತಿತ್ವವನ್ನು ನೀವೇ ಜನರ ಮುಂದೆ ಇಡ್ತಾ ಇದ್ದೀರಿ. That is called Bigg Boss. Bigg Boss ಎಲ್ಲರ ಪಾಠವನ್ನು ಕಲಿಸುತ್ತೆ, ಎಲ್ರಿಗೂ ಪಾಠವನ್ನು ಕಲಿಸುತ್ತೆ. ಬಿಗ್ ಬಾಸ್ ಅಂತಂದರೆ ಅದೊಂದು ಪಾಠ, ಜೀವನದ ಪಾಠ. ಅಲ್ಲಿ ಇರೋರಿಗೆ ಜೀವನದ ಪಾಠ, ನೋಡೋವ್ರಿಗೂ ಕೂಡ ಜೀವನದ ಪಾಠ. ಇರೋರಿಗೆ ಮತ್ತು ಇದನ್ನು ನೋಡಿ ಅದನ್ನು ಫೀಲ್ ಮಾಡ್ತಿರೋರಿಗೆ, ಇದ್ದು ಅನುಭವಿಸ್ತಿರೋರಿಗೆ, ನೋಡಿ ಫೀಲ್ ಮಾಡ್ತಿರೋರಿಗೆ ಬಿಗ್ ಬಾಸ್ ಅನ್ನೋದು ಒಂದು ಲೈಫ್ಗೆ ಒಂದು ಲೆಸನ್ ಅಂತಲೇ ನಾನು ಹೇಳ್ತೀನಿ. ಬೇರೆ ಏನು ಬೇಕಾದರೂ ವಿರೋಧ ಪಕ್ಷ ವ್ಯಕ್ತಪಡಿಸಿ, ಅದೊಂದು ಚೆನ್ನಾಗಿರೋ ಪ್ರೋಗ್ರಾಮ್ ಅಲ್ಲ, ಅದು ಸರಿಯಾದ ಪ್ರೋಗ್ರಾಮ್ ಅಲ್ಲ ಅಂತ ನೀವು ಸಾವಿರ ಹೇಳಿದ್ರು ಅಷ್ಟೇ, ಅದರಲ್ಲಿ ಎಲ್ಲ ಊರುಗಳಲ್ಲಿ ಮನೆಗಳಲ್ಲಿ ಏನು ನಡೆಯುತ್ತೋ, ನಾಲ್ಕು ಗೋಡೆ ಮಧ್ಯೆ ಏನು ನಡೆಯುತ್ತೋ ಅಲ್ಲೂ ಅದೇ ನಡೀತಾ ಇದೆ. ಅದು ಬಿಟ್ಟರೆ ಇನ್ನು ನನಗೊಂದು ಅರ್ಥ ಆಗ್ತಾ ಇಲ್ಲ, ಈ ಸೂರಜ್ ಮತ್ತು ರಾಶಿಕಾ ಲವ್ ಅದು ನಿಮಗೇನಾದರೂ ಲವ್ ಅಂತ ಅನ್ಸುತ್ತಾ? ಮೂರು ದಿನಕ್ಕೆ ಲವ್ ಆಗೋಯ್ತಾ? ನಮ್ಮ ಹುಡುಗರು ಒಂದು ಹುಡುಗಿಗೆ ಪ್ರಪೋಸ್ ಮಾಡೋದಕ್ಕೆ ಇಲ್ಲ ಅಂದ್ರೂ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ತಗೋತಾರೆ. ಮಾಡಿದ್ರು ಮಾಡ್ತು, ಇಲ್ಲ ಹೋದ್ರು ಹೋಯ್ತು, ಮಾಡೋದೇ ಇಲ್ಲ. ಅವನು ಪ್ರೀ ಅವನು ಅವನು ಹುಡುಗಿನ ಪ್ರೀತಿ ಮಾಡ್ತಿರೋ ವಿಚಾರ ಆ ಹುಡುಗಿಗೆ ಬಿಟ್ಟು ಇಡೀ ಊರೆಲ್ರಿಗೂ ಗೊತ್ತಿರ್ತದೆ, ಆದರೆ ಆ ಹುಡುಗಿಗೆ ಗೊತ್ತಿರಲ್ಲ. ಆದರೆ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಒಂದು ವಾರ ಆಗಿಲ್ಲ, ಆಲ್ರೆಡಿ ಈ ಮಟ್ಟಿಗೆ ಲವ್ವಾ, ನಿಜವಾದ ಲವ್ವಾ ಅದು. ಆಲ್ರೆಡಿ ಎಲಿಮಿನೇಷನ್ ಸುಮ್ಮನೆ ನೋ ಎಲಿಮಿನೇಷನ್ ಇತ್ತು, ಆದರೂ ಎಲಿಮಿನೇಷನ್ ಆಟ ಆಡಿಸಿದ್ದಕ್ಕೆ ಬಿಗ್ ಬಾಸ್ ಹೋಗಿ ತಪ್ಕೊಂಡಿದ್ದೇನು ಕೇಳ್ತೀರಾ, ಸೂರಜ್ ಕಣ್ಣೀರು ಹಾಕಿದ್ದೇನು ಕೇಳ್ತೀರಾ? ಅದು ನಿಜವಾದ ಫೀಲಿಂಗ್ಸಾ? ಯಾವ ಹಂಗೋ ಬಾಡಿ ನೋಡಿ ಅಟ್ರಾಕ್ಟ್ ಆದವರೆಲ್ಲ ನಿಜವಾದ ಫೀಲಿಂಗ್ಸಾ? ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಎಲ್ಲಿದೆ ಸಮಾನತೆ? ಸಮಾನತೆ ಎಲ್ಲಿದೆ ಅಂತ ನಾನು ಕೇಳ್ತೀನಿ. ಹೆಂಗೆ ಅಂತಂದರೆ, ಒಬ್ಬ ಹುಡುಗ ಶರ್ಟ್ ಬಿಚ್ಕೊಂಡು ನಿಂತ್ಕೊಂಡಾಗ ಒಂದು ಹುಡುಗಿ ಅವನನ್ನ ಆ ಥರ ನೋಡಿ ಅಟ್ರಾಕ್ಟ್ ಆಗಿ ಅವನನ್ನ ಆ ಟೈಪಲ್ಲಿ ನೋಡಿದ್ಲು. ಒಂಥರ ಗೊತ್ತಾಗುತ್ತೆ ನಿಮಗೆ ಅದು ಯಾವ ಟೈಪಲ್ಲಿ ನೋಡಿದ್ಲು ಅಂತ, ನಾನು ಬಾಯಿ ಬಿಟ್ಟು ಹೇಳಬೇಕು ಅಂತಿಲ್ಲ, ಆಯಿತಾ? ಹಾಂ, ಅದೇ ಜಾಗದಲ್ಲಿ ಒಂದು ಹುಡುಗಿ ಇದ್ದು ಒಬ್ಬ ಹುಡುಗ ಆ ಥರ ನಡ್ಕೊಂಡು ಏನಾದರೂ ಆ ಥರ ನೋಡಿದ್ದು ಏನಾದರೂ ಆಗಿ ಆ ಥರ ನೋಡೋವಂಥ ಕೆಲಸ ಆಗಿದ್ದಿದ್ರೆ ಇವತ್ತು ಮಹಿಳಾ ಅಧ್ಯಕ್ಷ, ಮಹಿಳಾ ಏನೋ ಎಲ್ಲ ಬಂದುಬಿಡೋರಲ್ಲಿ, ಹಾಂ ಎಲ್ಲ ಇಲಾಖೆಯವರು ಬಂದುಬಿಡೋರು, ಹ್ಞೂ ಎಲ್ಲರೂ ಬಂದು ಒಂದು ನಾಲ್ಕು ಕಂಪ್ಲೇಂಟ್ ಹಾಕ್ಕೊಂಡು ಅಯ್ಯೋ ನಮ್ಮನ್ನು ಹಂಗೆ ಕೆಟ್ಟ ದೃಷ್ಟಿಯಿಂದ ನೋಡ್ದ, ಅಯ್ಯೋ ನಮ್ಮನ್ನು ಹಿಂಗೆ ಕೆಟ್ಟ ದೃಷ್ಟಿಯಿಂದ ನೋಡ್ದ, ಹಾಂ ಎಲ್ಲರೂ ಶಿವ ಅಂತ ಶಿವ ಅನ್ಸ್ಬಿಡ್ತಿದ್ರು. ಅರ್ಥ ಆಯ್ತಾ ನಾನು ಹೇಳಿದ್ದು ಹೆಂಗೆ ಅಂತ? ಹಾಂ ಹಿಂಗೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಒಟ್ಟಲ್ಲಿ ಕತ್ರಿ ಬಿದ್ದಿದೆ. ಈ ಕತ್ರಿಯಿಂದ ಈ ಫ್ರೆಂಡ್ಶಿಪ್ ಕಟ್ಟಾಗಿರೋದ್ರಿಂದ ಏನಾಗುತ್ತೆ ಮುಂದಿನ ಬಿಗ್ ಬಾಸ್ ಸಂಚಿಕೆಗಳಲ್ಲಿ ಅನ್ನೋದೇ ಕುತೂಹಲ. ಎಲ್ಲಿವರೆಗೂ ತಗೊಂಡು ಹೋಗ್ತಾರೆ ಅಂತ ನೋಡೋಣ. ಪ್ರತಿದಿನದ ಎಪಿಸೋಡನ್ನು ನಾನು ನಿಮ್ಮ ಮುಂದೆ ಬಂದು ಹೇಳ್ತೀನಿ. ಅಲ್ಲಿವರೆಗೂ ಇನ್ನೂ ಯಾರು ರೆಬೆಲ್ ಟಿವಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. Thank you.